ಆತ್ಮೀಯ ವೀಕ್ಷಕ ಮಿತ್ರರೇ, ಈ ದಿನ ನಿಮಗೆಲ್ಲರಿಗೂ gujrath ರಾಜ್ಯದ ಭೂಲೋಕದ ಸ್ವರ್ಗ ಕಚ್ ಉಪ್ಪು ನೀರಿನ ಮರುಭೂಮಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೀವು ಜೀವನದಲ್ಲಿ ಒಮ್ಮೆಯಾದರೂ ನೋಡಲೇಬೇಕಾದಂತಹ ದೃಶ್ಯಗಳು. ಸುತ್ತಲೂ ಸಮುದ್ರದ ಮಧ್ಯದಲ್ಲಿ ಹೈವೇಯಲ್ಲಿ ಪ್ರಯಾಣ ಬೆಳೆಸೋದೇ ಒಂದು ಅಪೂರ್ವ ಅನುಭವ. ತುಂಬ ಅದ್ಭುತವಾದ ಪ್ರದೇಶ. ಜೀವನದಲ್ಲಿ ಒಮ್ಮೆಯಾದರೂ ನಿಮಗೆ ಅವಕಾಶ ಸಿಕ್ಕಿದ್ರೆ ಈ ಪ್ರದೇಶಕ್ಕೆ ಹೋಗಿ, ತುಂಬ ಚೆನ್ನಾಗಿದೆ. ಸುತ್ತಲೂ ಬಿಳಿ ಉಪ್ಪು,
अभी ये शाम को कैसे दिखेगा? हाँ,
ಉಪ್ಪಿನ ಮರುಭೂಮಿ ಅಂತಲೇ ಹೇಳ್ಬೋದು. ಪಾಕಿಸ್ತಾನದ ಗಡಿಗೆ ಹೊಂದಿಕೊಂಡಿರುವಂಥ ಸರ್ಕ್ರೀಸ್ ಹತ್ರ gujrath ರಾಜ್ಯದ ಇಡೀ ದೇಶದಲ್ಲೇ ಅತಿ ದೊಡ್ಡ ಜಿಲ್ಲೆ ಅಂತಲೇ ಹೇಳ್ಬೋದು ಕಚ್ ಅಂದರೆ.
कितना अच्छा दिखेगा।
ತುಂಬ ಅದ್ಭುತವಾಗಿದೆ. ಆ ರಸ್ತೆಯಲ್ಲಿ ಹೋಗೋದೇ ಒಂದು ನಯನ ಮನೋಹರವಾದ ಅನುಭವ. ಯಾರಿಗಾದರೂ ಅವಕಾಶ ಸಿಕ್ಕಿದ್ರೆ ಗುಜರಾತಿಗೆ ಹೋದರೆ ಈ ಪ್ರದೇಶಕ್ಕೆ ಹೋಗಿ ಸಮುದ್ರದ ಹಾಗೂ ಉಪ್ಪು ನೀರಿನ ಸರೋವರದ ಅನುಭವವನ್ನು ಪಡ್ಕೊಂಡು ಬನ್ನಿ. ಅನೇಕ ಅದ್ಭುತಗಳಿದೆ ಇಲ್ಲಿ. ಮ್ಯಾಗ್ನೆಟಿಕ್ ಪವರ್ ಅದ್ಭುತ ಇರ್ಬೋದು, ಉಪ್ಪಿನ ಸಮುದ್ರದ ಮೇಲೆ ನಡೆದಾಡುವಂತಹ ಅದೃಷ್ಟ ನೀವು ಕೇಳಿರ್ಬೋದು. ಪ್ರಪಂಚದ ಏಳನೇ ಅದ್ಭುತ ಡೆತ್ ಸಿ ಮೇಲೆ ಮಲಗ್ಬೋದು ಅಂತ ಕೇಳಿದ್ವಿ. ಆದರೆ ಕಚ್ನಲ್ಲಿರುವಂಥ ಉಪ್ಪು ನೀರಿನ ಸರೋವರ ಅಂದರೆ ಸಮುದ್ರದ ಮೇಲೆ ನಡೆದಾಡ್ಬೋದು. ಅಷ್ಟು ಅದ್ಭುತವಾದ ಪ್ರದೇಶ. ಯಾವತ್ತಾದರೂ ಅವಕಾಶ ಸಿಕ್ಕಿದ್ರೆ ದಯವಿಟ್ಟು ಹೋಗಿ ಈ ಸೌಂದರ್ಯವನ್ನು ಅನುಭವಿಸಿ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.
ಇಲ್ಲ, ಹೊರಗೆ ತಗೊಳ್ಳೋದು.
हाँ, ಏನು?
ಮೇಲ್ಗಡೆ ಮೇಲ್ಗಡೆ ಇದೆ, ಓಪನ್ ಐತಲ್ಲ, ಎಲ್ಲ ಸಣ್ಣ ಲೋಕಲ್ ತಗೊಳ್ಳಿ.
ಹಾಂ, ಏ ಬಿಡಪ್ಪ.
ಹೆಂಗೆ ಹೇಳಿದ್ರು ಹಂಗೆ ಬರುತ್ತದು.
ಮೂನ್ ಲೈಟ್ ಪೂರ್ತಿ ದಿಕ್ಕಾಗ ನಾವು ಇವಲ್ಲ ಏನ್ ಸರ್, ಮೂನ್ ಲೈಟ್ ರಾತ್ರಿ ಫುಲ್ ಹುಣ್ಣಿಮೆ ಚಂದ್ರ ಎದ್ಬಿಟ್ರೆ
ಹಾಂ, ಏನ? ಹಾಂ, ಅಯ್ಯೋ,
ಇದು ಅದೇ ಹೆವನ್ ಅನ್ನಂಗೆ ಆಗುತ್ತೆ.
ಹಾಂ ಹಾಂ, ಇದನ್ನ ಅದರಲ್ಲೇ ತೋರಿಸೋದು.
का नाम बोला है रोड टू हेवन.
हेवन
सब लिखते हैं.
आप गूगल में जाके किया तो वही दिखेगा।
हाँ,
मून का टाइम में, हाँ, सनसेट सनसेट सन टाइम में वो दिखाता है।
मून या फिर सनसेट, सनराइज वही दिखेगा.
आप चलिए उसमें बीच में।
ಸ್ನೇಹಿತರೆ, ಇದುವರೆಗೆ ನೋಡಿದ್ರಲ್ಲ, ಹೇಗಿತ್ತು ಅನುಭವ? ಉಪ್ಪು ನೀರಿನ ಸರೋವರದ ಮಧ್ಯದಲ್ಲಿ ರೋಮಾಂಚಕವಾದ ಪಯಣ. ಇಂಥ ಅದ್ಭುತಗಳನ್ನು ನೋಡೋಕ್ಕೆ ನಾವೆಲ್ಲ ಫಾರಿನಿಗೆ ಹೋಗೋ ಅವಶ್ಯಕತೆ ಇಲ್ಲ. ನಮ್ಮ ದೇಶದಲ್ಲೇ ಇರುವಂಥ ಅದ್ಭುತ ಸ್ಥಳಗಳನ್ನು ಸರ್ಚ್ ಮಾಡಿ ರಜೆ ದಿನಗಳಲ್ಲಿ ತಮ್ಮ ಫ್ಯಾಮಿಲಿಯೊಂದಿಗೆ ಒಮ್ಮೆಯಾದರೂ ಅಲ್ಲಿಗೆ ಭೇಟಿ ನೀಡಿ ನಮ್ಮ ದೇಶದ ಸಂಸ್ಕೃತಿ ಹಾಗೂ ಪ್ರದೇಶವನ್ನು ಇಡೀ ಪ್ರಪಂಚಕ್ಕೆ ಪರಿಚಯ ಮಾಡಿಸೋಣ. ನಮ್ಮಲ್ಲೂ ಅದ್ಭುತ ಸ್ಥಳಗಳಿದೆ. ಇಲ್ಲಿ ನಾವು ಟೂರ್ ಹೋದರೆ ನಮ್ಮ ಜನರ ಜೀವನಕ್ಕೆ ಹೆಲ್ಪ್ ಆಗತ್ತೆ. ಫಾರಿನಿಗೆ ಹೋದರೆ ಫಾರಿನ್ ಜನರ ಜೀವನ ಒಳ್ಳೆಯದಾಗತ್ತೆ. ದಯವಿಟ್ಟು ಈ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ಭಾರತದಲ್ಲಿರುವಂಥ ಅದ್ಭುತ ಸ್ಥಳಗಳಿಗೆ ಭೇಟಿ ನೀಡಿ. ಧನ್ಯವಾದಗಳು. ಈ ಚಾನಲ್ಗೆ ಜಾಯಿನ್ ಆಗಿ.